ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ಎಲ್ರಿಗೂ ನಮಸ್ಕಾರ. ಬಹಳ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ. ಆ ಮೂಲಕ ನಿಮ್ಮನ್ನು ಸಂಧಿಸ್ತಾ ಇದ್ದೇನೆ. ಕಾರಣಾಂತರದಿಂದ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಕಾರಣಾಂತರ ಅನ್ನೋದಕ್ಕೆ ಮೊದಲು ಅನಾರೋಗ್ಯದ ಸ್ಥಿತಿಯಿಂದಾಗಿ ಮಾಡಲಿಕ್ಕಾಗಲಿಲ್ಲ. ದೈವಿ ಬಲದಿಂದ ಮತ್ತು ಮಂತ್ರೋಚ್ಚಾರಣೆಗಳಿಂದ, ವೈದ್ಯರ ನೆರವಿನಿಂದ ಗುಣಮುಖನಾಗಿದ್ದೇನೆ. ಹಾಗಾಗಿ ಪುನಃ ವಿಡಿಯೋ ಮಾಡಲಿಕ್ಕೆ ನಾನೀಗ ಪ್ರಾರಂಭ ಮಾಡಿದ್ದೇನೆ. ನಿಮಗೆಲ್ಲರಿಗೂ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಸದಾ ಕಾಪಾಡಲಿ ಅಂತೇಳಿ ಬೇಡ್ಕೊಳ್ತೇನೆ. ಹಾಗೂ ನನಗೂ ಕೂಡ ಅದೇ ರೀತಿ ಪರಿಣಾಮಗಳನ್ನು ನೀಡಲಿ ಅಂತಲೂ ಕೂಡ ಕೇಳ್ಕೊಳ್ತೇನೆ. ಈ ದಿನ ನಿಮಗೆ ತಿಳಿಸುವ ವಿಚಾರ ಅಂತಂದರೆ, ಕೆಲವರಿಗೆ ವಿವಾಹಗಳು ತುಂಬ ನಿಧಾನವಾಗಿ ನಡೆಯಬಹುದು, ನಡೆಯದೆಯೂ ಇರಬಹುದು. ಹೆಚ್ಚಾಗಿ ಅಡೆತಡೆಗಳು, ಆಘಾತಗಳು, ತೊಂದರೆ ತಾಪತ್ರಯಗಳು ಅನೇಕ ಅನೇಕ ಬರ್ತಾನೆ ಇರ್ತವೆ. ಇನ್ನೇನು ವಿವಾಹ ಮಾತುಕತೆ ಮುಗಿಯಿತು, ವಿವಾಹಕ್ಕೆ ಮುಹೂರ್ತವನ್ನು ನೋಡಬೇಕು ಅನ್ನೋಷ್ಟರಲ್ಲಿ ಯಾವುದೋ ರೀತಿಯ ತಾಪತ್ರಯಗಳು ಬಂದು ಆ ಮದುವೆ ಮುರಿದು ಬೀಳುವಂತಹ ಸಂಭವಗಳು ಇರುತ್ತವೆ. ಇನ್ನು ಕೆಲವರಿಗೆ ಕೊನೆಯವರೆಗೂ ವಿವಾಹವೇ ಆಗುವುದಿಲ್ಲ. ವಯಸ್ಸು ಮೀರಿದರೂ ವಿವಾಹದ ನಿರೀಕ್ಷೆಯಲ್ಲೇ ಇರ್ತಾರೆ, ಆಗೋದಿಲ್ಲ. ಇದಕ್ಕೆಲ್ಲ ಏನು ಕಾರಣ? ಯಾವ ಗ್ರಹಸ್ಥಿತಿಗಳು ಇದಕ್ಕೆ ಕಾರಣ ಆಗಬಲ್ಲವು? ಹೀಗೆ ನೋಡಿದಾಗ ಯಾರು ಏನೇ ಹೇಳಲಿ, ವಿಚಾರಗಳು ಹೀಗೆ ಇರುತ್ತೆ. ಇದಕ್ಕೆ ಪುನರಪು ದೋಷ ಒಂದು ರೀತಿಯ ಕಾರಣ ಆಗುತ್ತೆ. ಪುನರಪು ದೋಷ ಅಂತ ಅಂದರೆ ಏನು? ಪುನರಪು ದೋಷ ಅಂತಂದರೆ ಶನಿ ಮತ್ತು ಚಂದ್ರರು. ಪುನರಪು ದೋಷ ಶನಿ ಮತ್ತು ಚಂದ್ರರಿಂದ ಉಂಟಾಗುತ್ತೆ. ಈ ಶನಿ ಚಂದ್ರರು ಒಟ್ಟಾಗಿರಲಿ ಅಥವಾ ಬೇರೆ ಬೇರೆಯಾಗಿದ್ದು ದೃಷ್ಟಿಯಲ್ಲಿ ಇರಲಿ, ಆಗ ಈ ಪುನರಪು ದೋಷ ಅಂತ ಹೇಳಿ ಉಂಟಾಗುತ್ತೆ. ಜಾತಕದಲ್ಲಿ ಇದನ್ನು ಹೇಗೆ ನೋಡಬೇಕು ಅನ್ನೋದನ್ನು ಈಗ ಮುಂದೆ ಹೇಳ್ತೇನೆ. ದಶಾಭುಕ್ತಿಗಳು ವಿವಾಹಕ್ಕೆ ಅನುಕೂಲ ಸ್ಥಿತಿಗಳನ್ನು ತೋರಿಸುತ್ತಿದ್ದರೂ ಕೂಡ ವಿವಾಹ ಆಗೋದಿಲ್ಲ. ವಿವಾಹಕ್ಕೆ ಬೇಕಾಗಿರುವಂತಹದ್ದು ನಮಗೆ ಪ್ರತಿ ಗ್ರಹ ಅಂದರೆ ನಡೆಯುತ್ತಿರುವಂತಹ ದಶಾಭುಕ್ತಿಗಳು 2, 7, 11 ಮನೆಯನ್ನು ಪ್ರಧಾನವಾಗಿ ತೋರಿಸ್ತಾ ಇರಬೇಕು. ಹಾಗೆಯೇ 5, 9 ನಿಧಾನವಾಗಿ ತೋರಿಸ್ತಾ ಇದ್ದರೂ ಕೂಡ ವಿವಾಹ ಖಂಡಿತ ನೆರವೇರುತ್ತೆ. ದಶಾಭುಕ್ತಿಗಳು ಇದನ್ನು ಈ ಮನೆಗಳನ್ನು ಸೂಚಿಸ್ತಾ ಇದ್ದಾಗಲೂ ಕೂಡ ವಿವಾಹ ಕೆಲವರಿಗೆ ನಡೆಯೋದಿಲ್ಲ. ಬಹಳಷ್ಟು ಜನ ನಿಮಗೆ ಈ ಸಮಯದಲ್ಲಿ ಮದುವೆ ಆಗುತ್ತೆ, ವಿವಾಹ ಆಗುತ್ತೆ ಅಂತ ಹೇಳಿ ಗಂಡಿಗೋ ಹೆಣ್ಣಿಗೋ ಹೇಳಿದಾಗ ಅವರು ಆ ಸಮಯವನ್ನು ಕಾಯ್ತಾ ಇರ್ತಾರೆ. ಆದರೆ ವಿವಾಹ ಆಗೋದಿಲ್ಲ. ಅವರಿಗೆ ಏನಪ್ಪ ಇದು, ಜ್ಯೋತಿಷಿಗಳು ಹೇಳಿದರೂ ಕೂಡ ವಿವಾಹ ನಡೀಲೇ ಇಲ್ವಲ್ಲ ಅನ್ನುವಂಥ ಗೊಂದಲಕ್ಕೆ ಬೀಳ್ತಾರೆ. ಅದಕ್ಕೆ ಏನು ಕಾರಣ ಹಾಗಿದ್ದಲ್ಲಿ? ಅದಕ್ಕೆ ಕಾರಣ ಈ ಪುನರಪು ದೋಷ. ಈ ಪುನರಪು ದೋಷ ಹೇಗೆ ಬರುತ್ತೆ? ಒಂದು ಕುಂಡಲಿಯನ್ನು ಹಾಕಿ ನೋಡೋಣ. ಈ ರೀತಿಯ ಒಂದು ಕುಂಡಲಿಯನ್ನು ಹಾಕಿಕೊಂಡಲ್ಲಿ ಲಗ್ನ ಯಾವುದೇ ಇರಲಿ, ಶನಿ ಚಂದ್ರರು ಜೊತೆಯಲ್ಲಿ ಇದ್ದಾಗ ಈ ಪುನರಪು ದೋಷ ಉಂಟಾಗುತ್ತೆ. ಅಥವಾ ಶನಿಯ ಮೇಲೆ ಚಂದ್ರನ ದೃಷ್ಟಿ ಅಥವಾ ಚಂದ್ರನ ಮೇಲೆ ಶನಿಯ ದೃಷ್ಟಿ, ಹೀಗಿದ್ದಾಗಲೂ ಅದು ಪುನರಪು ದೋಷ ಅನ್ನಿಸ್ಕೊಳ್ಳುತ್ತೆ. ಶನಿಗೆ 3 ದೃಷ್ಟಿ, 3, 7, 10, ಆದರೆ ಚಂದ್ರನಿಗೆ ಒಂದೇ ದೃಷ್ಟಿ 7. ಇದು ಈ ದೃಷ್ಟಿಯನ್ನ ಅಷ್ಟು ಗಣನೆಗೆ ತೆಗೆದುಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಆದರೆ ಪುನರಪು ದೋಷ ಅತ್ಯಂತ ಕೆಟ್ಟದಾಗಿ ನೀಡುವಂತಹ ಜಾಗಗಳು ಅಥವಾ ಮನೆಗಳು ಯಾವುದು ಅಂತಂದರೆ 1, 2, 6, 7 ಮತ್ತು 10. ಈ ಮನೆಗಳಲ್ಲಿ ಶನಿ ಮತ್ತು ಚಂದ್ರ ಜೊತೆಯಲ್ಲಿದ್ದಾಗ ಅದು ಪುನರಪು ದೋಷಕ್ಕೆ ಅತ್ಯಂತ ಪ್ರಭಾವಯುತವಾಗಿ ಕೆಲಸ ಮಾಡುತ್ತೆ. ಲಗ್ನವನ್ನು ಯಾವುದೇ ಲಗ್ನ ಆಗಿರಲಿ, ಉದಾಹರಣೆಗೆ ಮೇಷ ಲಗ್ನ ಅಂತ ಇಟ್ಕೊಳ್ಳಿ. ಇಲ್ಲಿಂದ ಲಗ್ನದಲ್ಲಾಗಲಿ ಅಥವಾ ಎರಡನೇ ಮನೆಯಲ್ಲಾಗಲಿ ಅಥವಾ ಆರನೇ ಮನೆಯಲ್ಲಾಗಲಿ ಅಥವಾ ಏಳನೇ ಮನೆಯಲ್ಲಾಗಲಿ ಅಥವಾ 10ನೇ ಮನೆಯಲ್ಲಾಗಲಿ ಶನಿಚಂದ್ರರು ಜೊತೆಯಲ್ಲಿದ್ದಾಗ ವಿವಾಹ ಯೋಗದ ದಶೆಯು ನಡೀತಾ ಇದ್ರೂ ಕೂಡ ವಿವಾಹಕ್ಕೆ ಇದು ಮಾರಕ ಆಗುತ್ತೆ. ಹಾಗಾದರೆ ವಿವಾಹ ಆಗೋದೇ ಇಲ್ವಾ? ಹಾಗಲ್ಲ, ಖಂಡಿತ ಆಗುತ್ತೆ. ಅದಕ್ಕೆ ಮಾಡಬೇಕಾದಂತಹ ಪರಿಹಾರಗಳನ್ನು ಮಾಡಿಕೊಂಡಲ್ಲಿ ವಿವಾಹ ತೋರಿಸುವಂತಹ ಸಮಯದಲ್ಲಿ ಆ ದಶಾಭುಕ್ತಿಗಳಲ್ಲಿ ಕಷ್ಟಕರದಿಂದ ಪ್ರಯತ್ನಪೂರ್ವಕವಾಗಿ ವಿವಾಹಕ್ಕೆ ಪ್ರಯತ್ನಿಸಿದಲ್ಲಿ ವಿವಾಹ ಆಗ್ಬಿಡುತ್ತೆ. ಒಂದನೇ ಮನೆಯಲ್ಲಿದ್ದಾಗ ಯಾಕೆ ವಿವಾಹ ಆಗೋದಿಲ್ಲ ಅಂತ, ಶನಿಚಂದ್ರರ ಜೊತೆಗಿದ್ದಾಗ ಯಾಕೆ ಆಗೋದಿಲ್ಲ ಅಂತ ಕೇಳಿದರೆ, ಒಂದನೇ ಮನೆಯಲ್ಲಿರುವಂತವಾಗ ವ್ಯಕ್ತಿ ತನ್ನ ಬಗ್ಗೆ ತಾನು ಹೆಚ್ಚಾಗಿ ಚಿಂತಿಸ್ತಾ ಇರ್ತಾನೆ. ಹೆಚ್ಚಾಗಿ ಚಿಂತಿಸುವುದರಿಂದ ತನಗೆ ಸರಿಸಮನಾದಂತಹ ಹುಡುಗ ಅಥವಾ ಹುಡುಗಿ ಬೇಕು ಎಂಬ ಅಂತಹ ಮನೋ ಆಕಾಂಕ್ಷೆ ಅವರಲ್ಲಿ ತುಂಬಿರುತ್ತೆ. ಆ ಕಾರಣದಿಂದ ಮತ್ತು ಆತ ನಿರ್ಲಿಪ್ತನಾಗಿರ್ತಾನೆ. ಯಾವುದೇ ವಿವಾಹ ಆಗಲಿ ಇನ್ನೊಬ್ಬರ ಜೊತೆ ಆಗಲಿ ಒಡನಾಟ ತುಂಬ ಕ್ಷೀಣವಾಗಿರುತ್ತೆ. ಸಂಗಾತಿ ಬೇಕು ಅಂತ ಆ ಒಂದನೇ ಮನೆ ಆತನಿಗೆ ಅನಿಸೋದೇ ಇಲ್ಲ. ಹಾಗಾಗಿ ವಿವಾಹ ಮುರಿದು ಬೀಳಬಹುದು. ಇನ್ನು ಎರಡನೇ ಮನೆಯಲ್ಲಿದ್ದಾಗ ಅದರ ಜೊತೆಗೆ ಒಂದನೇ ಮನೆಯ ಅಧಿಪತಿ ಕುಜ. ಕುಜ ಎಂಟನೇ ಮನೆಯ ಅಧಿಪತಿನೂ ಹೌದು. ಆ ಕುಜನನ್ನ ಮಾಂಗಲ್ಯಕಾರಕ ಅಂತಲೂ ಕರೀತಾರೆ. ಆ ಮಾಂಗಲ್ಯಕ್ಕೆ ಭಂಗ ತರುವಂಥದ್ದೇ ಈ ಶನಿ ಚಂದ್ರ ಯುತಿ. ಇನ್ನು ಎರಡನೇ ಮನೆಗೆ ಹೋದಾಗ, ಎರಡನೇ ಮನೆಯಲ್ಲಿ ಶನಿಚಂದ್ರರು ಜೊತೆಯಿದ್ದಾಗ ಆ ಪುನರಪು ದೋಷ ಯಾವ ರೀತಿಯ ವಿಚಾರಗಳನ್ನು ಆ ವ್ಯಕ್ತಿಗಳಿಗೆ ತಂದುಕೊಡುತ್ತೆ ಅಂತಂದರೆ, ಹಣದ ಹಿಂದೆ ಅವರು ಬೀಳ್ತಾರೆ. ಎರಡನೇ ಮನೆ ಸೂಚಿಸುವಂಥದ್ದು ಹಣ ಮತ್ತು ಕುಟುಂಬ. ಒಳ್ಳೆಯ ಕುಟುಂಬದ ಹುಡುಗ ಅಥವಾ ಹುಡುಗಿ ತನಗೆ ಸಿಗಬೇಕು. ಆತನಿಗೆ ಅಥವಾ ಅವಳಿಗೆ ದೊಡ್ಡಸ್ತಿಕೆ ಅಥವಾ ಹಣದ ಒಡೆತನ ಹೆಚ್ಚಾಗಿರಬೇಕು, ಅಂತಹ ಕನ್ಯೆಯನ್ನೇ ಮದುವೆ ಆಗಬೇಕು ಅಂಥೇಳಿ ಅವರು ವಿಚಾರ ಮಾಡ್ತಾ ಇರ್ತಾರೆ. ಹಾಗಾಗಿ ಇಲ್ಲೂ ಕೂಡ ವಿವಾಹ ಮುಂದೂಡ್ತಾನೆ ಬರುತ್ತೆ. ಯಾವ ಕನ್ಯೆಯೂ ಇವರಿಗೆ ಇಷ್ಟ ಆಗೋದಿಲ್ಲ ಅಥವಾ ಯಾವ ಹುಡುಗನೂ ಇವರಿಗೆ ಅಡ್ಜಸ್ಟ್ ಆಗೋದಕ್ಕೆ ಕಷ್ಟ ಆಗುತ್ತೆ. ಅದಲ್ಲದೆ ಇದರ ಅಧಿಪತಿ ಶುಕ್ರ, ಆತ ಕಳತ್ರಕಾರಕ ಕೂಡ. ಕಳತ್ರಕಾರಕನಾದ್ರಿಂದ ಕಳತ್ರ ಅಂದರೆ ವಿವಾಹ, ವಿವಾಹದಲ್ಲಿ ಅವರು ಅದು ಸಮಸ್ಯೆಯನ್ನ ತಂದೊಡ್ಡುತ್ತೆ. ಅದರ ನಂತರ ಆರನೇ ಮನೆಯನ್ನ ತೆಗೆದುಕೊಳ್ಳಿ. ಆರನೇ ಮನೆಯಲ್ಲೂ ಕೂಡ ಶನಿಚಂದ್ರ ಜೊತೆಯಲ್ಲಿದ್ದಾಗ 6 ಏಳನೇ ಮನೆಯ ಹಿಂದಿನ ಮನೆ, ಅದು ವ್ಯಯಸ್ಥಾನ ಅನ್ನಿಸ್ಕೊಳ್ಳುತ್ತೆ. ವ್ಯಯಸ್ಥಾನ ಆದ ಕಾರಣ ಮದುವೆಗೆ ಅದು ನಿರಾಕರಣೆಯನ್ನ ಮಾಡ್ತಾ ಬರುತ್ತೆ. ಅದರ ಜೊತೆಗೆ ಇಲ್ಲಿ ಇನ್ನೂ ಒಂದು ಗಮನಿಸಬೇಕಾದ್ದು ಅಂತಂದ್ರೆ, ಆರನೇ ಮನೆ, ಈಗ ಮೇಷ ಲಗ್ನಕ್ಕೆ ಮಾತ್ರ ಹೇಳ್ತಾ ಇದ್ದೇನೆ, ಆರನೇ ಮನೆ ಬುಧನ ಮನೆ. ಬುಧ ದ್ವಿಕಳತ್ರ ಯೋಗಕ್ಕೆ ಕಾರಕನಾದಂತಹ ಗ್ರಹ. ಹಾಗಾಗಿ ಬುಧ ಆ ವಿವಾಹವನ್ನ ತಡೆಗಟ್ತಾನೆ ಹೋಗ್ತಾನೆ, ಅದು ಶನಿಚಂದ್ರರ ಪ್ರಭಾವದಿಂದ. ಅದು ಅಲ್ಲದೆ ಏಳನೇ ಮನೆಗೆ ಹಿಂದಿನ ಮನೆ ಅಂತ ಮೊದಲೇ ಹೇಳಿದೆ. ಹಾಗಾಗಿ ವಿವಾಹದಲ್ಲಿ ಅವರಿಗೆ ಆಸಕ್ತಿ ಅನ್ನೋದೇ ಕಂಡು ಇರೋದಿಲ್ಲ. ಇನ್ನು ಏಳನೇ ಮನೆ, ಏಳನೇ ಮನೆ ಅಂತಂದ್ರೆ ಅದು ವಿವಾಹಕ್ಕೆ ಕಾರಕವಾದಂತಹ ಮನೆ. ಏಳನೇ ಮನೆಯಲ್ಲಿ ಯಾವುದೇ ಗ್ರಹಗಳಿದ್ದರೂ ವಿವಾಹವನ್ನ ಕೊಟ್ಟೇ ಕೊಡ್ತಾರೆ. ಕೆಲವರು ಶನಿ ಇದ್ದಾನೆ ಅಥವಾ ರಾಹು ಇದ್ದಾನೆ, ಕುಜ ಇದ್ದಾನೆ, ವಿವಾಹ ಆಗೋದಿಲ್ಲ, ಸಾಧ್ಯ ಇಲ್ಲ, ಇದು ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಹೇಳ್ತಾರೆ. ಖಂಡಿತ ಅಲ್ಲ. ಏಳನೇ ಭಾವದಲ್ಲಿ, ಏಳನೇ ಮನೆಯಲ್ಲಿ ಯಾವುದೇ ಗ್ರಹಗಳಿದ್ದರೂ ಕೂಡ ವಿವಾಹವನ್ನ ಅವ್ರು ಕೊಡ್ತಾರೆ. ಆದರೆ ಅದೇ ಶನಿ ಚಂದ್ರರಿದ್ದಾಗ ಆ ವಿವಾಹಕ್ಕೆ ಭಂಗ ಬರುತ್ತೆ. ಏಳನೇ ಮನೆ ಮೊದಲು ಸೂಚಿಸುವಂಥದ್ದೇ ವಿವಾಹ. ಆ ವಿವಾಹಕ್ಕೆ ಇವರಿಬ್ಬರು ಸೇರಿದಾಗ ಅದು ಪುನರಪು ದೋಷಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಶನಿಚಂದ್ರರು ಆ ವಿವಾಹವನ್ನ ಆತನಿಗೆ ಸಿಗುವ ಸಂಗಾತಿಯಲ್ಲಿ ವ್ಯತ್ಯಾಸಗಳನ್ನ ತಂದುಕೊಡ್ತಾರೆ. ಆದರೆ ಕೊನೆಗೂ ವಿವಾಹ ಆಗಬಹುದು. ಆದರೂ ಕೂಡ ಆ ವಿವಾಹದಲ್ಲಿ ಗಂಡು ಹೆಣ್ಣಿಗೆ ವಯಸ್ಸಿನ ಅಂತರ ಹೆಚ್ಚಾಗಿ ಇರುತ್ತೆ. ಈ ರೀತಿಯ ಸಮಸ್ಯೆಯನ್ನ ಏಳನೇ ಮನೆಯಲ್ಲಿ ಈ ದೋಷ ನೀಡುತ್ತೆ. ಅದರ ನಂತರ 10ನೇ ಮನೆ. 10ನೇ ಮನೆ ಯಾವಾಗಲೂ ಅಧಿಕಾರ, ಹಣ, ಅಂತಸ್ತು, ರೂಪ, ಲಾವಣ್ಯ ಈ ಎಲ್ಲ ವ್ಯಾಮೋಹವನ್ನು ತುಂಬಿಕೊಂಡಿರುವಂತಹ ಮನೆ 10ನೇ ಮನೆ. ಹಾಗಾಗಿ 10ನೇ ಮನೆಯಲ್ಲಿ ಶನಿಚಂದ್ರ ಯುತಿ ಸೇರಿದಾಗ ಹುಡುಗ ಆಗಲಿ ಹುಡುಗಿಯಾಗಲಿ ರೂಪವತಿಯಾಗಿರಬೇಕು, ದೊಡ್ಡಸ್ತಿಕೆ ತುಂಬಿರಬೇಕು, ದೊಡ್ಡ ಮನೆತನದವರಾಗಿರ್ಬೇಕು, ನನಗೆ ಸರಿಸಮನಾದ ಜೋಡಿಯಾಗಿರಬೇಕು. ಒಂದಲ್ಲ ಎರಡಲ್ಲ ನೂರಾರು ಕಾರಣಗಳು ಮದುವೆ ಆಗ್ಲಿಕ್ಕೂ ಮದುವೆ ಬೇಡ ಅನ್ನೋದಕ್ಕೂ ಕಾರಣೀಕರ್ತವಾಗಿರುತ್ತೆ. ಇಂತಹ ಸಂದರ್ಭದಲ್ಲಿಯೂ ಕೂಡ ಇಲ್ಲಿ ವಿವಾಹ ನಡೆಯೋದು ಕಷ್ಟ ಆಗುತ್ತೆ. ಶನಿ ಕರ್ಮಕಾರಕ, ಆತನಿಗೆ ಅಥವಾ ಅವಳಿಗೆ ಕೇವಲ ಉದ್ಯೋಗ ಮಾಡ್ತಾ ಇರಬೇಕು. ಏನಾದರೂ ಉದ್ಯೋಗ, ಅದು ಸೇವಾ ವೃತ್ತಿಯಾಗಿರಲಿ, ಸರ್ಕಾರಿ ವೃತ್ತಿಯಾಗಿರಲಿ, ಖಾಸಗಿ ವೃತ್ತಿಯಾಗಿರಲಿ, ತಾನು ಉದ್ಯೋಗಸ್ಥರಾಗಿರ್ಬೇಕು, ಉದ್ಯೋಗವನ್ನು ಪಡಿಬೇಕು, ಅದರ ಚಿಂತನೆಯಲ್ಲಿಯೇ ಇರ್ತಾರೆ. ಹಾಗಾಗಿ ವಿವಾಹಕ್ಕೆ ಹೆಚ್ಚಿನ ಮನಸ್ಸನ್ನು ಕೊಡುವುದಿಲ್ಲ, ಒತ್ತು ಕೊಡುವುದಿಲ್ಲ. ಆ ಕಾರಣದಿಂದ ವಿವಾಹ ಇಲ್ಲಿ ವಿಳಂಬ ಆಗುತ್ತೆ. ಆದ ಕಾರಣ ಈ ಪುನರಪು ದೋಷವನ್ನು ನಿವಾರಣೆ ಮಾಡಿಕೊಂಡಲ್ಲಿ ಆಗ ವಿವಾಹಕ್ಕೆ ದಾರಿ ಸುಗಮ ಆಗುತ್ತೆ. ಈ ದೋಷವನ್ನು ಬಹಳಷ್ಟು ವಿಧಾನಗಳಿಂದ ನಿವಾರಣೆ ಮಾಡಿಕೊಳ್ತಾರೆ. ಅದರಲ್ಲಿ ಒಂದೆರಡು ಮಾತ್ರ ನಿಮಗೆ ಹೇಳ್ತೇನೆ, ತಿಳಿಸ್ತಾ ಇದ್ದೇನೆ. ಹೀಗೆ ಈ ಸ್ಥಿತಿಯಲ್ಲಿ ಇದ್ದು ವಿವಾಹ ನಿಮಗೆ ಏನಾದರೂ ಕೂಡಿ ಬರದೇ ಇದ್ದಲ್ಲಿ ನೀವು ಈ ಪ್ರಯೋಗವನ್ನು ಮಾಡಿ ನೋಡಿ, ನಿಮಗೆ ವಿವಾಹ ಕೂಡಿ ಬರುತ್ತೆ. ದಶಾಭುಕ್ತಿಗಳಲ್ಲಿ 2, 5, 7, 9, 11 ಈ ಮನೆಗಳನ್ನು ಆ ದಶಾಭುಕ್ತಿನಾಥರು ತೋರಿಸ್ತಾ ಇದ್ದಲ್ಲಿ ವಿವಾಹ ಖಂಡಿತ ನೆರವೇರುತ್ತೆ. ಅದು ತೋರಿಸ್ತಾ ಇಲ್ಲ ಅಂತಂದಾಗ ದಶಾಭುಕ್ತಿ ಈ ಜಾಗವನ್ನು ನೋಡಲಿಲ್ಲ ಅಂತಂದರೆ, ತೋರಿಸ್ತಾ ಇಲ್ಲ ಅಂತಂದರೆ ಆವಾಗಲೂ ಕೂಡ ವಿವಾಹ ಆಗೋದಿಲ್ಲ. ಹಾಗಾಗಿ ಈ ಪ್ರಯೋಗ ಮಾಡಿಕೊಳ್ಳೋದಕ್ಕೆ, ಅಂದರೆ ಈ ಪರಿಹಾರ ಮಾಡಿಕೊಳ್ಳೋದಕ್ಕೆ ಮುಂಚೆ ನಿಮ್ಮ ನಿಮ್ಮ ಜಾತಕವನ್ನು ನೀವು ಪರಿಶೀಲನೆ ಮಾಡಿಕೊಂಡು ಈ ಪರಿಹಾರಗಳನ್ನು ಮಾಡಿಕೊಳ್ಳಿ. ಸಿಂಪಲ್ ಆದಂತಹ ಪರಿಹಾರ ಹೇಳ್ತೇನೆ, ಏನು ಹಣ ಖರ್ಚು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಸರಳವಾಗಿ ನೀವು ಪ್ರತಿ ಸೋಮವಾರ ಮತ್ತು ಶನಿವಾರ ಉಪವಾಸ ಆಚರಿಸಬೇಕು. ಪ್ರತಿ ಶನಿವಾರ ಮೊಸರನ್ನವನ್ನು ದಾನ ಮಾಡ್ತಾ ಇರಬೇಕು. ಹಾಗೂ ಶನಿವಾರ ದಿವಸ ಆಂಜನೇಯ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾ ಇರಬೇಕು, ಪೂಜೆ ಮಾಡಬೇಕು. ವಿವಾಹಕ್ಕೆ ಸಂಬಂಧಿತವಾದಂತಹ ಯಾವುದೇ ಮಂತ್ರಗಳನ್ನು ನೀವು ಜಪಿಸ್ತಾ ಇರಬೇಕು. ಜೊತೆಗೆ ಆಂಜನೇಯ ಅಷ್ಟೋತ್ತರ ಅಥವಾ ಇನ್ಯಾವುದೇ ರೀತಿಯ ಮಂತ್ರಗಳನ್ನು ನೀವು ಜಪಿಸ್ತಾ ಇದ್ದಲ್ಲಿ ವಿವಾಹಕ್ಕೆ ಒಳ್ಳೆಯ ಸಮಯ ಕೂಡಿ ಬರ್ತದೆ. ಈ ರೀತಿಯಲ್ಲಿ ವಿವಾಹವನ್ನು ನೀವು ನೋಡಬಹುದಾಗಿದೆ, ಮಾಡಿಕೊಳ್ಳಬಹುದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಾರೋಗ್ಯದ ನಿಮಿತ್ತ ಈವರೆಗೆ ನಾನು ವಿಡಿಯೋಗಳನ್ನು ಮಾಡಿರಲಿಲ್ಲ. ಇನ್ನು ಮುಂದೆ ಖಂಡಿತವಾಗಿ ನಿಲ್ಲಿಸದೆ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಅದು ನಿಮಗೆ ಉಪಯುಕ್ತತೆ ಆಗಲಿ ಅಂಥೇಳಿ ಬಯಸ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಂತಹ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಇದನ್ನು ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗದಕ್ಕೆ ಮತ್ತು ಇತರರಿಗೆ ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಈ ದಿನದ ಈ ವಿಡಿಯೋವನ್ನು ಮುಗಿಸಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಎಲ್ರಿಗೂ ನಮಸ್ಕಾರ.